ಈ ದಿನ ಬೆಳಗ್ಗೆ ಇದೇ ರಸ್ತೆಯಲ್ಲಿ ನಾನು ಹೋಗ್ಬೇಕಾದ್ರೆ ನೋಡಿದೆ ಫ್ರೀ ಮೆಡಿಕಲ್ ಕ್ಯಾಂಪ್ ಅಂತ. ಆಗಿನ್ನೂ ಮೇಲ್ಗಡೆ ಸಿದ್ದೇಶ್ವರ ಫೌಂಡೇಶನ್ ಅದನ್ನು ಹಾಕಿರಲಿಲ್ಲ. ಏನು ಹಾಕಿದ್ರು ನಾನು ಗಾಡಿ ಬರ್ಬೇಕಾದ್ರೆ ಕಾಣಲಿಲ್ಲ, ಗೊತ್ತಾಗಲಿಲ್ಲ. ಏನು ಇವಾಗ ವಿಶೇಷ ಫ್ರೀ ಮೆಡಿಕಲ್ ಕ್ಯಾಂಪ್ ಮಾಡ್ತಿದಾರಲ್ಲ, ಏನು ವಿಶೇಷ ಅಂತದ್ದೇನು ಕಾಣ್ತಾ ಇಲ್ಲ ಅಂತ ಅಂದ್ಕೊಂಡೆ. ಆ ನಂತರದಲ್ಲಿ ಇದೇ ಜಾಗದಲ್ಲಿ ಕಾರ್ಯಕ್ರಮ ಮಾಡ್ತಾ ಇರುವಂಥದ್ದು ಅಂತಂದು ನಮ್ಮ ರಾಜಣ್ಣವರು ಹೇಳಿದರು. ಆಗ ಅಂದ್ಕೊಂಡೆ ಮೋಸ್ಟ್ಲಿ ಈ ಒಂದು ಸಿದ್ದೇಶ್ವರ ಫೌಂಡೇಶನ್ ಏನಿದೆ ಅವರು ಮಾಡಿರ್ಬೋದು, ಸಿದ್ದೇಶ್ವರ ಸ್ವಾಮೀಜಿಯವರ ನೆನಪಿನಲ್ಲಿ ಮಾಡಿರ್ಬೋದು ಅಂತಂದು. ಅವರನ್ನು ನೆನಪಿಸ್ಕೊಳ್ಳಿಕ್ಕೆ ಮೋಸ್ಟ್ಲಿ ಇದಕ್ಕಿಂತ ಒಳ್ಳೆ ಕೆಲಸ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ನಾನಾದರೂ ಭಾವಿಸ್ಲಿಕ್ಕೆ ಇಷ್ಟಪಡ್ತೇನೆ. ನಾನು ಹಿಂದೆ ಗುಲ್ಬರ್ಗ SP ಆಗಿ ಕೆಲಸ ಮಾಡಿದ್ದೆ. ಆಗ ಒಂದೆರಡು ಬಾರಿ ಬಿಜಾಪುರಕ್ಕೆ ಹೋಗೋ ಅವಕಾಶ ಆಗಿತ್ತು. ಬಿಜಾಪುರಕ್ಕೆ ಹೋದಾಗ ಯಾವ ರೀತಿ ಗೋಲ್ ಗುಂಬಜ್ ಇರ್ಬೋದು, ಬಾರಾಕಮಾನ್ ಇರ್ಬೋದು, ಆದಿಲ್ ಶಾಹಿ ಅವ್ರದ್ದು ಇಬ್ರಾಹಿಂ ರೋಜಾ ಇರ್ಬೋದು, ಇವೆಲ್ಲ ಏನೊಂದು ಟೂರಿಸ್ಟ್ ಡೆಸ್ಟಿನೇಷನ್ಸ್ ಇದ್ದಾವೆ, ಅದು ಎಲ್ಲ ಮೀಡಿಯಾ, ಸೋಷಿಯಲ್ ಮೀಡಿಯಾಗಳಲ್ಲಿ ಪಾಪ್ಯುಲರ್ ಡೆಸ್ಟಿನೇಷನ್ಸ್ ಅಂತಂದರೆ ಬಂದ್ಬಿಡುತ್ತೆ. ಯಾರಾದರೂ ಯಾತ್ರಿಕರು, ಪ್ರವಾಸಿಗರು ಬಂದರೆ ನೋಡ್ಕೊಂಡು ಹೋಗ್ತಾರೆ. ಆದರೆ ಕೇವಲ ಉತ್ತರ ಕರ್ನಾಟಕ ಅಷ್ಟೇ ಅಲ್ಲ, ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ, ಮಧ್ಯ ಕರ್ನಾಟಕ, ಇಡೀ ಸಂಪೂರ್ಣ ಕರ್ನಾಟಕದಲ್ಲಿ ಮತ್ತು ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರ ಪ್ರದೇಶ್ ಸೇರಿದಂತೆ ಇನ್ನೂ ಕೆಲ ಹೊರ ರಾಜ್ಯಗಳಲ್ಲಿ ತಮ್ಮದೇ ಆದಂತಹ ಒಂದು ಪ್ರಭಾವವನ್ನು ಮತ್ತು ಭಕ್ತರನ್ನು ಹೊಂದಿದ್ದಂಥ ಸ್ವಾಮೀಜಿ ನಮ್ಮ ಸಿದ್ದೇಶ್ವರ ಸ್ವಾಮೀಜಿ ಅನ್ನುವಂಥದ್ದು ನಾವೀಗ ಸ್ಮರಿಸ್ಕೋಬೇಕಾಗತ್ತೆ. ಅಷ್ಟೇ ಅಲ್ಲ, ಇವ್ರ ಬಗ್ಗೆ ತಿಳ್ಕೊಂಡಂಥವ್ರು ಪ್ರಪಂಚಾದ್ಯಂತ ಭಕ್ತಾದಿಗಳು ಬಹಳ ದೊಡ್ಡ ಮಟ್ಟದಲ್ಲಿ ಇದ್ರು ಅನ್ನುವಂಥದ್ದು. ಇವಾಗ ಏನಾಗುತ್ತೆ, ಇಲ್ಲಿ ರಾಜಣ್ಣವ್ರು ಇದ್ದಾರೆ ಪಬ್ಲಿಕ್ ಲೈಫಲ್ಲಿ, ಒಂದು ನಾಮಿನೇಟೆಡ್ ಕಾರ್ಪೊರೇಟರ್ ಮಾಡ್ತಾರೆ ಅಂತಂದರೆ ಅದಕ್ಕೆ ಸರ್ಕಸ್ ಮಾಡಿಕೊಂಡು ತಮ್ಮ ಜಾತಿ, ಧರ್ಮ, ತಮ್ಮಲ್ಲಿರುವಂಥ ಎಲ್ಲ ರೀತಿ ಶಕ್ತಿಗಳನ್ನ ಉಪಯೋಗಿಸ್ಕೊಂಡು ಎಲ್ಲರ ಕಡೆ ಹೋಗ್ಬಿಟ್ಟು ಪ್ರಭಾವ ಬೀರಿಸುವಂಥದ್ದು ನಾವು ಗಮನಿಸಿದ್ದೀವಿ. ಹೌದಾ ಸರ್? ನಮ್ಮಲ್ಲೂ ಒಂದು ಸಣ್ಣ ಸಣ್ಣ ಹುದ್ದೆ ಬೇಕು ಅಂತಂದ್ರೂ ಅಲ್ಲಿ ಹೋಗೋದು, ಇಲ್ಲಿ ಹೋಗೋದು, ಅವ್ರ ಹತ್ರ ಹೇಳ್ಸೋದು, ಇವ್ರ ಹತ್ರ ಹೇಳ್ಸೋದು, ಈ ಥರದ್ದೆಲ್ಲ ಆಗ್ತಾ ಇರುತ್ತೆ. ಆದರೆ ನಮ್ಮ ಕರ್ನಾಟಕ ಯೂನಿವರ್ಸಿಟಿ ಗೌರವ ಡಾಕ್ಟ್ರೇಟನ್ನು ಕೊಡುತ್ತೆ ಸಿದ್ದೇಶ್ವರ ಸ್ವಾಮೀಜಿ ಅವ್ರಿಗೆ. ಅವರೆಷ್ಟು ಗೌರವಯುತವಾಗಿ ಕೊಟ್ಟರೋ ಅಷ್ಟೇ ಗೌರವಯುತವಾಗಿ ಅದನ್ನು ನಿರಾಕರಣೆ ಮಾಡಿದಂಥವ್ರು ಯಾರಾದರೂ ಇದ್ದರೆ ಅದು ಸಿದ್ದೇಶ್ವರ ಸ್ವಾಮೀಜಿಗಳು. ಅದು ಬಿಡಿ, ಇಲ್ಲಿ ಯಾರೋ VC ಅಥವಾ ಒಬ್ಬರಿಬ್ಬರು ಬೋರ್ಡ್ ಮೆಂಬರ್ಸು ಅಥವಾ ಕೆಲವು ಸಂದರ್ಭದಲ್ಲಿ ಇನ್ನು ಮೇಲೆ ಕೆಳಗಡೆ ಇರುವಂಥವ್ರು ನಿರ್ಧಾರ ಮಾಡಿ ಡಾಕ್ಟ್ರೇಟ್ ಕೊಡ್ಬೋದು. ಆದರೆ ನನ್ನ ಅಭಿಪ್ರಾಯದಲ್ಲಿ ಪದ್ಮಶ್ರೀ ಅಂತ ಒಂದು ದೊಡ್ಡ ಅವಾರ್ಡನ್ನು, ರತ್ನ ಅವಾರ್ಡ್ಸ್ ಅಂತ ಕರೀತಾರೆ, ಸಾರ್ವಜನಿಕ ಅತ್ಯಂತ ಶ್ರೇಷ್ಠವಾದಂತಹ ಭಾರತೀಯ ಸಾರ್ವಜನಿಕ ಪ್ರಶಸ್ತಿ ಅದು. ಭಾರತ ರತ್ನ, ಪದ್ಮಭೂಷಣ, ಪದ್ಮವಿಭೂಷಣ, ಪದ್ಮಶ್ರೀ ನಾಲ್ಕು ಬಹಳ ದೊಡ್ಡ ಗುರುತುಗಳು ನಮ್ಮ ದೇಶದಲ್ಲಿ ನಾಗರಿಕರಿಗೆ ಕೊಡುವಂಥದ್ದು. ಅಂತ ಪದ್ಮಶ್ರೀಯನ್ನು ಕೊಟ್ಟಾಗ ಕೂಡ ಇದರ ಅವಶ್ಯಕತೆ ನನಗಿಲ್ಲ ಅಂತಂದು ಅಷ್ಟೇ ನಯವಾಗಿ ಗೌರವಯುತವಾಗಿ ತಿರಸ್ಕರಿಸಿದ್ರು ಅಂತ ಕೇಳಿದಾಗ ನಮಗೆಲ್ಲ ಉಬ್ಬೇರಿಸೋಂಗಾಯ್ತು. ಯಾಕಂದ್ರೆ ನಮಗೆ ನೇರವಾಗಿ ಅವ್ರ ಜೊತೆ ಒಡನಾಟ ಸಿಕ್ಕಿಲ್ಲ. ಆದರೆ ಅವರ ಒಂದು ನಿಲುವು ಏನಿದೆ ಅದನ್ನು ನೋಡಿದಾಗ ನಮ್ಗೆ ನಿಜವಾಗ್ಲೂ ಆಶ್ಚರ್ಯಪಟ್ಟಿದ್ದುಂಟು. ಅವ್ರೇನು 83 84 ವರ್ಷಗಳ ಕಾಲ ಬದುಕಿದ್ರು, ಅವ್ರ ಶತಾಯುಗಳಾಗಬೇಕಿತ್ತು. ನಮ್ಮ ಸಿದ್ಧಗಂಗಾ ಶ್ರೀಗಳು ಯಾವ ರೀತಿ 110-11 ವರ್ಷ ಬದುಕಿದ್ರು, ಆ ಥರ 110-11 ವರ್ಷ ಅವರು ಕನಿಷ್ಠವಾಗಿ ಆದರೂ ಬದುಕ್ತಾರೆ ಅಂತ ನಮ್ಮದೆಲ್ಲ ಆಸೆ ಇತ್ತು. ಇನ್ನೂ 20-30 ವರ್ಷ ಇರ್ತಾರೆ ಬಿಡು, ಇವತ್ತೆಲ್ಲ ನಾಳೆ ಹೋಗಿ ಬರ್ಬೋದು ಅನ್ನೋ ಒಂದು ಹಂಬಲನೂ ನಮ್ಮಲ್ಲಿತ್ತು. ಆದರೆ ಅವರೇ ಇಚ್ಛಾಮರಣೀಯ ರೀತಿಯಲ್ಲಿ ತಮಗೆ ಬೇಕಾದ ದಿನ, ಬೇಕಾದ ಸ್ಥಳದಲ್ಲಿ, ಬೇಕಾದ ಸಮಯಕ್ಕೆ ಅವರು ಸಾವನ್ನು ಅಪ್ಕೋತಾರೆ ಅಂತಂದರೆ, ದೈವಾಧೀನರಾಗ್ತಾರೆ ಅಂತಂದರೆ, ಅವರು ಬದುಕಿದ್ದ ದಾರಿ ಯಾವ ರೀತಿ ಇತ್ತು ಅನ್ನುವಂಥದ್ದು ನಾವು ಕೇಳಿ ತಿಳ್ಕೊಬೇಕಾಗತ್ತೆ. ಇವತ್ತು ಇಲ್ಲೆಲ್ಲ ಭಾಳಷ್ಟು ಜನ ಸಾರ್ವಜನಿಕರು ಸೇರಿದ್ದೀರಿ. ಎಲ್ಲರ ಮೊಬೈಲಲ್ಲೂ ಇನ್ಸ್ಟಾಗ್ರಾಮು, ಯೂಟ್ಯೂಬ್ ರೀಲ್ಸು ಇವೇ. ಅದರಲ್ಲಿ ಯಾವುದೋ ಯಾರಿಗೋ ಯಾರೋ ಹೊಡೆದಿದ್ದು, ಏನೋ ಕೆಟ್ಟ ಕೆಲಸ ಮಾಡಿದ್ದು, ಯಾವುದೋ ಒಂದು ಪ್ರಾಣಿ ಪಕ್ಷಿಗಳಿಗೆ ಹಿಂಸೆ ಕೊಟ್ಟಿದ್ದು, ಅಥವಾ ಅವರವರೇ ಹೊಡೆದಾಡ್ಕೊಂಡಿದ್ದು, ಅಥವಾ ಸಂಸಾರದಲ್ಲಿ ಏನೋ ಒಂದು ಕೆಟ್ಟ ನಡವಳಿಕೆ ಇರುವಂಥದ್ದು, ತಂದೆ ಮಗನಿಗೆ ಹೊಡೆದಿದ್ದು, ತಾಯಿ ಮಗಳು ತಾಯಿಗೆ ಹೊಡೆದಿದ್ದು, ಟೀಚರ್ಸ್ಗಳಿಗೆ ಸ್ಟೂಡೆಂಟ್ಗಳು ಹೊಡೆದಿದ್ದು, ಇವೆಲ್ಲ ನೋಡ್ತಾ ಇರೋದು ನಾವು. ದಯವಿಟ್ಟು ಇಲ್ಲಿ ಸೇರಿರೋ ಎಲ್ಲರಿಗೂ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ದಿನ ಒಂದು 10 ನಿಮಿಷ ಸಿದ್ದೇಶ್ವರ ಸ್ವಾಮೀಜಿಗಳು ಅವರ ಜೀವನಾನುಭವ ಏನಿತ್ತು ಅನ್ನುವಂಥದ್ದು ನಮ್ಮ ಮಕ್ಕಳಿಗೆ ಫಸ್ಟ್ ನೀವು ಕೇಳಿ. ನೀವು ಕೇಳಿದಾಗ ನಿಮಗೆ ಗೊತ್ತಾಗುತ್ತೆ ಇದು ಸರಿನೋ ಅಲ್ವೋ ಅಂತ. ಆಮೇಲೆ ಅದನ್ನು ಮಕ್ಕಳಿಗೆ ಹೇಳ್ಬೇಕೋ ಬೇಡ ಅಂತ ನಿರ್ಧಾರ ಮಾಡುವಂಥ. ಖಂಡಿತವಾಗಿ ಸಿದ್ದೇಶ್ವರ ಸ್ವಾಮೀಜಿಯವರು ಅವರು ನಾನು ಹೇಳ್ದಂಗೆ ಮಾಡಿ, ಮಾಡ್ದಂಗೆ ಮಾಡಬೇಡಿ ಅಂದವರಲ್ಲ. ಭಾಳಷ್ಟು ಜನ ನಾವು ನೋಡ್ತೀವಿ, ಭಾಳಷ್ಟು ಜನ ಮಾತಾಡ್ತಾರೆ, ನಾವು ಹೇಳ್ದಂಗೆ ಮಾಡಿ ಅಂತ ಹೇಳ್ತಾರೆ. ನೀನೇನು ಮಾಡ್ತಿದ್ರೆ, ನಾನು ಮಾಡೋದು ನಿನಗೆ ಸಂಬಂಧ ಇಲ್ಲ, ನಾನು ಹೇಳಿದ್ ಬೇಕಿದ್ರೆ ಮಾಡು, ನಾನು ದೊಡ್ಡ ಫಿಲಾಸಫರು, ನಾನು ದೊಡ್ಡ ತತ್ವಜ್ಞಾನಿ, ಸಾಧು ಸಂತ ಅಂತಂದು ಹೇಳುವಂಥವ್ರು ಭಾಳಷ್ಟು ಜನ ನೋಡಿದ್ದೀವಿ. ಇಲ್ಲಿ ಹೇಳ್ತಾರೆ, ನೀವು ಮದ್ಯಪಾನ ಮಾಡಬಾರ್ದು ಅಂತ, ಅವರೇ ಹೋಗಿ ಮದ್ಯಪಾನ ಮಾಡಿರುವಂಥ ಸಾಕಷ್ಟು ಜನ ನೋಡಿದ್ದೀರಲ್ಲ. ಇಲ್ಲಿ ನೀವು ಕೆಟ್ಟ ಕೆಲಸ ಮಾಡಬೇಡಿ, ಕೂತು ಕೆಟ್ಟ ಕೆಲಸ ಮಾಡ್ತಿರ್ತಾರೆ. ಅಲ್ಲಿ ಹೇಳ್ತಾರೆ ನೀವೆಲ್ಲ ಆಸ್ತಿ ಅಂತಸ್ತು ಹಣ ಅದ್ರ ಬಗ್ಗೆ ಮೋಹ ಇರಬಾರ್ದು ಅಂತ. ಅಲ್ಲಿ ನೋಡಿದರೆ ಅವ್ರಿಗೆ ಎಷ್ಟಿರುತ್ತೆ. ಇಂಥ ಭಾಳಷ್ಟು ಜನ ಗುರುಗಳನ್ನು, ಧರ್ಮಗುರುಗಳನ್ನು, ಮುಖಂಡರನ್ನ, ಅಧಿಕಾರಿಗಳನ್ನು ನಾವು ನೋಡ್ತಾ ಇದ್ದೀವಿ. ಅಂಥದ್ರಲ್ಲಿ ನಡೆದಂತೆ ನುಡಿದಂತೆ ನಡೆದಂತಹ ಮತ್ತು ತಮ್ಮ ಬದುಕಿನ ಮುಖಾಂತರ ಕೋಟ್ಯಾಂತರ ಜನಗೆ ಮಾರ್ಗದರ್ಶನ ಮತ್ತು ದಾರಿದೀಪ ಆದಂಥ ವ್ಯಕ್ತಿ ಯಾರಾದರೂ ಇದ್ದರೆ ಅವರು ಸಿದ್ದೇಶ್ವರ ಸ್ವಾಮೀಜಿ.